ನಮಸ್ಕಾರ. ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಭಾನುವಾರದ ದಿನ ಭವಿಷ್ಯ ಹನ್ನೆರಡು ರಾಶಿಗಳದ್ದು ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಮೇಷರಾಶಿ, ಇಂದು ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ಹೊಸ ನಿರ್ಧಾರಗಳಿಗೆ ದಿನ ಉತ್ತಮ. ಖರ್ಚಿನಲ್ಲಿ ಸ್ವಲ್ಪ ನಿಯಂತ್ರಣ ಅಗತ್ಯ. ವೃಷಭ ರಾಶಿ, ಕುಟುಂಬದ ಬೆಂಬಲ ಸಿಗುತ್ತದೆ. ಕೆಲಸದಲ್ಲಿ ನಿಧಾನವಾದರೂ ಸ್ಥಿರ ಪ್ರಗತಿ ಕಾಣಬಹುದು. ಆರೋಗ್ಯಕ್ಕೆ ಸ್ವಲ್ಪ ಗಮನ ಕೊಡಿ. ಮಿಥುನ ರಾಶಿ, ಸಂಪರ್ಕ ಮತ್ತು ಸಂವಹನದಿಂದ ಲಾಭ. ಸ್ನೇಹಿತರೊಂದಿಗೆ ಸಮಯ ಕಳೆಯುವ ಅವಕಾಶ, ಅನಗತ್ಯವಾದ ತಪ್ಪಿಸಿ. ಕಟಕ ರಾಶಿ, ಭಾವನಾತ್ಮಕವಾಗಿ ಸ್ವಲ್ಪ ಗೊಂದಲ. ಹಣಕಾಸು ವಿಷಯದಲ್ಲಿ ಜಾಗ್ರತೆ ವಹಿಸಿ, ಧೈರ್ಯದಿಂದ ಮುಂದುವರಿಸಿ. ಸಿಂಹರಾಶಿ, ನಾಯಕತ್ವ ಗುಣ ಬೆಳಕಿಗೆ ಬರುತ್ತೆ. ಉದ್ಯೋಗ ವ್ಯವಹಾರದಲ್ಲಿ ಉತ್ತಮ ಸುದ್ದಿ ಸಾಧ್ಯ ಇದೆ. ಗೌರವ ಹೆಚ್ಚಾಗುತ್ತೆ. ಕನ್ಯಾ ರಾಶಿ, ಕೆಲಸದಲ್ಲಿ ಒತ್ತಡ ಇರಬಹುದು. ಯೋಜಿಸಿ ನಡೆದುಕೊಂಡರೆ ಯಶಸ್ಸು ನಿಮ್ಮದೇ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ತುಲಾರಾಶಿ, ಸಮತೋಲನದ ದಿನ. ಸಂಬಂಧಗಳಲ್ಲಿ ಸುಧಾರಣೆ, ಸಣ್ಣ ಪ್ರಮಾಣ ಅಥವಾ ಹೊಸ ಅವಕಾಶ ಸಾಧ್ಯ ಇದೆ. ವೃಶ್ಚಿಕ ರಾಶಿ, ರಹಸ್ಯ ವಿಚಾರಗಳು ಬಹಿರಂಗವಾಗಬಹುದು. ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಯೋಚನೆ ಮಾಡಿ. ಸಹನೆ ಅಗತ್ಯವಾಗಿರಬೇಕು. ಧನುರಾಶಿ, ಶುಭ ದಿನ. ಶಿಕ್ಷಣ, ಪರೀಕ್ಷೆ ಸಂದರ್ಭಗಳಿಗೆ ಉತ್ತಮ ಸಮಯ. ಭಾಗ್ಯ ಸಹಕಾರ ನೀಡುವುದು. ಮಕರ ರಾಶಿ, ಜವಾಬ್ದಾರಿಗಳು ಹೆಚ್ಚಾಗಬಹುದು. ಕಠಿಣ ಪರಿಶ್ರಮಕ್ಕೆ ಫಲ ಸಿಗುತ್ತೆ. ಹಿರಿಯರ ಸಲಹೆ ಉಪಯುಕ್ತ. ಕುಂಭರಾಶಿ, ಹೊಸ ಆಲೋಚನೆಗಳು ಯಶಸ್ಸು ತರುತ್ತೆ. ಸ್ನೇಹಿತರಿಂದ ಸಹಾಯ, ಹಣಕಾಸು ಸ್ಥಿತಿ ಉತ್ತಮವಾಗಿರುತ್ತೆ. ಮೀನರಾಶಿ, ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತೆ. ಮನಸ್ಸಿಗೆ ಶಾಂತಿ, ಕಲೆ, ಸೃಜನಶೀಲತೆಯಲ್ಲಿ ಪ್ರಗತಿ ಇರುತ್ತೆ. ನೋಡಿದ್ರಲ್ಲ, ಒಟ್ಟಾರೆ ಇವತ್ತು ಹನ್ನೆರಡು ದಿನ ಭವಿಷ್ಯ ರಾಶಿಗಳದ್ದು ಹೇಗಿತ್ತು ಅನ್ನೋದನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ.